Hi my beautiful girls, ನಿಮಗೆ weightloss ಆಗೋಕ್ಕೆ motivation ಬೇಕಾ? ನನಗೆ weightloss ಮಾಡಲೇಬೇಕಂತ ಯಾಕೆ ಅನ್ನಿಸ್ತಾ ಇದೆ ಅಂತಂದರೆ, ಇವತ್ತು ನಾನು ಕಬೋರ್ಡ್ ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು ಡ್ರೆಸ್ಸುಗಳು ಹಾಕ್ದಲೇ ಹಾಗೆ ಇಟ್ಟಿದ್ದೀನಿ ಅಂತಂದರೆ, ಇವಾಗ ಅದು ನೋಡಿ ನಂಗೆ ನಿಜ ಅನ್ನಿಸ್ತಾ ಇದೆ, ಸುಮ್ಮನೆ ಎಸೆಯೋ ಬದಲು ಹೊಸ ಡ್ರೆಸ್ಸುಗಳು ತಗೋಬೇಕು ತಗೋಬೇಕು ತಗೋಬೇಕು, ಟಾಪ್ಗಳು ತಗೊಬೇಕು, ಕುರ್ತಿಗಳು ತಗೋಬೇಕು ಅಂತ ತಗೊಂಡು ಅದಕ್ಕೆ ಇನ್ವೆಸ್ಟ್ ಮಾಡೋ ಬದಲು ನಿಜವಾಗೂ ಹಾಕ್ದಲೇ ನೀವು ಹೊಸದು ತಗೊಂಡು ಎಷ್ಟೋ ಓಪನ್ ಮಾಡ್ದೇ ಹಾಗೆ ಇಟ್ಟಿದ್ದೀನಿ. ಅದು ನೋಡಿದ ಮೇಲೆ ಅನ್ನಿಸ್ತಾ ಇದೆ, ಹೊಸದು ತಗೊಳ್ಳೋದು ಬೇಡ, ಅಟ್ಲೀಸ್ಟ್ ಒಂದು ಸ್ವಲ್ಪ ವೆಯ್ಟ್ ಕಡಿಮೆ ಮಾಡಿದರೆ ಹೊಸ ಡ್ರೆಸ್ಗಳು ಎಷ್ಟು ತಗೋಬೋದು ಅಷ್ಟು ಡ್ರೆಸ್ಸುಗಳು ಹಾಕ್ಬೋದು. ಅಷ್ಟು ಡ್ರೆಸ್ ಇಟ್ಟಿದ್ದೀನಿ, ಇರಿ ತೋರಿಸ್ತೀನಿ, ನೀವು ನಂಬಲ್ಲ. ನಮ್ಮಮ್ಮ ಯಾವಾಗಲೂ ನಾನು ಡ್ರೆಸ್ ತಗೋತೀನಿ ಅಂತ ಬೈಯೋರು ನನಗೆ, ಇರೋ ಮೊದಲು ಹಾಕಿ ಖಾಲಿ ಮಾಡು, ಹೊಸ ತಗೋತೀನಿ ಹೊಸ ತಗೋತೀನಿ ಅಂತ ಅಂತ. ಬಟ್ ಇವತ್ತು ಕಬೋರ್ಡಲ್ಲಿ ಯಾವ್ದು ಆಗಲ್ಲ ತೆಗ್ದಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನೀವು ನಂಬ್ತಿರೋ ಇಲ್ವೋ ಎಷ್ಟು ಬಟ್ಟೆಗಳಿದೆ ಅಂತಂದರೆ, ನನ್ಗೆ ನಿಜ ಇವಾಗ ಅನ್ನಿಸ್ತಾ ಇದೆ ಹೊಸದು ತಗೋಬಾರ್ದು ಇನ್ಮೇಲೆ. ನಿಜ ಒಂದು ಸ್ವಲ್ಪ weightloss ಮಾಡಿದರೆ ಇದೇ ಸಾಕು, ಎಷ್ಟು ಬಟ್ಟೆಗಳಿದೆ, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡಬೇಕಂತ. ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದೆಲ್ಲ ಆಗದೆ ಆಗಲ್ಲ ಅಂತ ಎತ್ತಿಟ್ಟಿರೋದು. ಇವಾಗ ತೆಗ್ದಾಕಿದ್ರೆ ನನ್ಗೆ ಆಗಲ್ಲ, ಒಂದೂ ಆಗಲ್ಲ ಅಂತ ಎತ್ತಾಕಿದ್ರೆ ಇಷ್ಟು ಡ್ರೆಸ್ಸುಗಳು ಇಷ್ಟು ಡ್ರೆಸ್ಸುಗಳನ್ನ ಹಾಕಬೇಕು, ಎತ್ತಾಕಬೇಕು. ನಾನು ಡೈಲಿ ಆಫೀಸ್ಗೆ ಹೋಗೋಕ್ಕೆ ಡ್ರೆಸ್ಗಳಿಲ್ಲ, ನನ್ಗೆ ಆಗಲ್ಲ ಆಗಲ್ಲ ಒಂದು ಆಗಲ್ಲ, ಹೊಸ ತಗೋಬೇಕು ಅಂದ್ಕೊಳ್ಳೋದು. ಬಟ್ ಇಷ್ಟಿದೆ ಇದು. ಮತ್ತು ಇಲ್ಲಿ ನೋಡಿ, ಇಷ್ಟೆಲ್ಲ ಇದೆ. ಕರೆಕ್ಟಾಗಿ ಎಣ್ಸಿದ್ರೆ ಒಂದು ಅರವತ್ತೈದು ಅರವತ್ತಾರು ಜೊತೆ ಇದೆ. ಯಾರಾದರೂ ಈ ಥರ ಬಟ್ಟೆಗಳನ್ನು ನಿಜವಾಗೂ ಇಷ್ಟೇನಾದ್ರೂ ಡ್ರೆಸ್ಗಳೆಲ್ಲ ಎತ್ತಾಕ್ಬಿಟ್ರೆ ನಮ್ಮಮ್ಮ ಹಿಡ್ಕೊಂಡು ನನ್ನ ಕಪ್ ಕಪಾಳಕ್ಕೆ ಹೊಡೆದಾಕ್ಬಿಡ್ತಾರೆ. ಅಷ್ಟು ಬಟ್ಟೆ ಇದೆ, ಇಷ್ಟಿದ್ದನ್ನು ತಗೋಬೇಕಾ? ಇದೆಲ್ಲ ಸೀರೆಗಳು, ಎಲ್ಲ ಸೀರೆಗೂ ಬ್ಲೌಸ್ ಹೊಲ್ಸಿದ್ದೀನಿ, ಒಂದು ಬ್ಲೌಸ್ ಇವಾಗ ಆಗಲ್ಲ. ಇಷ್ಟು ಡ್ರೆಸ್ಸುಗಳು ಏನು ಮಾಡೋದು? ಹೊಸ ತಗೊಳ್ಳೋ ಬದಲು ಇದೇ ಬೆಸ್ಟ್ ಅನ್ಸುತ್ತೆ ನಿಜ. ಸ್ವಲ್ಪ weightloss ಮಾಡಿದರೆ, ಮನ್ಸು ಮಾಡಿ, ಗಟ್ಟಿ ಮನ್ಸು ಮಾಡಿ, ಎಷ್ಟು ಬಟ್ಟೆಗಳು ಕಲರ್ಫುಲ್ ಡ್ರೆಸ್ಗಳಿದೆ, ಬಟ್ಟೆಗಳಿಲ್ಲ ಬಟ್ಟೆಗಳಿಲ್ಲ ಅಂತ ಡೈಲಿ ಅಳೋದು ನಾನು, ಒಂದು ಆಗಲ್ಲ ನನ್ಗೆ ಹಾಕೊಂಡು ಹೋಗೋಕ್ಕೆ ಅಂತ. ನೋಡಿ, ಇವೆಲ್ಲ ಹಾಕಿ ಎಲ್ಲ ತಗೊಂಡು ಒಂದ್ಸಲನೂ ಹಾಕಿ ಎಲ್ಲ ತರಿಸಿದ್ದು ಹಾಗೆ ಇಟ್ಟಿದ್ದೀನಿ. ಇದು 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 ಜಸ್ಟ್ ಓಪನ್ ಮಾಡಿ ಹೋಗಿ ನೋಡಿ ಹಂಗೆ ಇಟ್ಟಿರೋದು ಇದೆಲ್ಲ. ಇದನ್ನು ಇದೆಲ್ಲ ಟಾಪ್ಗಳು ಹಂಗೆ ಇಟ್ಟಿರೋದು, ಒಂದು ಸಲ ಹಾಕಿಲ್ಲ. ನಿಜ ಬೇಜಾರಾಗುತ್ತೆ. ಅಟ್ಲೀಸ್ಟ್ ನ್ಯೂ ಇಯರ್ಗೆ, new year two thousand twenty ಸಿಕ್ಸಲ್ಲಿ ಇದನ್ನೆಲ್ಲ ಹಾಕಲೇಬೇಕು. ಏನಾದರೂ ಮಾಡಿ weightloss ಮಾಡಿ, ಕಷ್ಟಪಟ್ಟು weightloss ಮಾಡಿ ಹಾಕಲೇಬೇಕು. ಅಯ್ಯೋ ದೇವ್ರೇ, ನಿಮಗೂ ಯಾರಿಗಾದ್ರೂ weightloss ಮಾಡೋಕೆ ಏನಾದರೂ motivation ಬೇಕಂದರೆ, ಹೆಣ್ಮಕ್ಳಿಗೆ ಬಟ್ಟೆಗಿಂತ ಹುಚ್ಚು ಇನ್ಯಾವುದು ಜಾಸ್ತಿ ಇರಲ್ಲ. ಅಟ್ಲೀಸ್ಟ್ ನಿಮ್ದು ಹಳೆ ಡ್ರೆಸ್ಸುಗಳೆಲ್ಲ ಎತ್ತಿಡಿ. ಅದು ಎತ್ತಿ ಇಟ್ಟಿದ್ರೆ ಅಟ್ಲೀಸ್ಟ್ ಅದು ಡೈಲಿ ನೋಡ್ತಾ ಇದ್ರೆ ನಾವು weightloss ಆಗಲೇಬೇಕು, ಇದು ಹಾಕೊಳ್ಳೇಬೇಕು ಅಂತ motivation ಬರುತ್ತೆ. ಇನ್ನು ನೋಡಿ, ಅಲ್ಲಿ ಮೇಲೆ ಒಂದು ಬಾಕ್ಸಲ್ಲಿ ಅದರಲ್ಲೆಲ್ಲ ಲಾಂಗ್ ಡ್ರೆಸ್ಸುಗಳು, ಗೌನ್ಗಳು ಅದೆಲ್ಲ ಇಟ್ಟಿದ್ದೀನಿ. ಒಂದು ಆಗಲ್ಲ. ಪಾ ದೇವ್ರೆ, ಹೆಣ್ ನಾವು ಎಷ್ಟು ಬಟ್ಟೆಗೆ ದುಡ್ಡು ಹಾಕಿ ವೇಸ್ಟ್ ಮಾಡ್ತೀವಿ ಅಂತಂದರೆ, ನಮ್ಮ ದುಡ್ಡೆಲ್ಲ ಎಲ್ಲೋಯ್ತು ಹೆಣ್ಮಕ್ಳು ದುಡ್ಡು ಅಂದರೆ ಇಲ್ಲಿರುತ್ತೆ ನೋಡಿ. ನಮ್ಮ ದುಡ್ಡೆಲ್ಲ ಈ ಥರ ಕಂತೆ ಕಂತೆ ಲೆಕ್ಕದಲ್ಲಿ ಜೋಡಿಸಿಟ್ಟಿರ್ತೀವಿ. ಇದೇ ನಮ್ಮ ದುಡ್ಡು, ನಮ್ಮ ಆಸ್ತಿಗಳಿದೆ. ಗರ್ಲ್ಸ್, ಯೋಚನೆ ಮಾಡಿ, ನೀವು ನಂತರ ಇದನ್ನ ಮಾಡ್ಕೋಬೇಡಿ, ಡ್ರೆಸ್ಗಳು ವೇಸ್ಟ್ ಮಾಡ್ಕೋಬೇಡಿ, ಹಾಕಿ ಎಲ್ಲನೂ weightloss ಮಾಡಿ. Motivation ನೋಡಿ, ಇದಕ್ಕಿಂತ motivation ಏನು ಬೇಕು ಹೆಣ್ಮಕ್ಳಿಗೆ? ಕಲರ್ಫುಲ್ ಬಟ್ಟೆಗಿಂತ ಇನ್ನೇನು motivation ಬೇಕು?